Welcome to my YouTube channel. ನೋಡ್ಕೊಳ್ಳಿ, ಪೋಸ್ಟ್ ಆಫೀಸ್ನಲ್ಲಿ ಒಂದು ಹೊಸ ಸ್ಕೀಮ್ ಬಂದಿದೆ ಅಂತೆ. ನಿಮಗೆ ಸಿಗುತ್ತೆ ಪ್ರತಿ ತಿಂಗಳು 5000 ರೂಪಾಯಿ. ಏನಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ಕೊಳ್ಳಿ, ಪೋಸ್ಟ್ ಆಫೀಸ್ನಲ್ಲಿ ಮಾಸಿಕ ಆದಾಯ ಯೋಜನೆ 2024, ಬಡ್ಡಿ ರಹಿತ ಬಡ್ಡಿ ದರ ಮತ್ತು interest rate, ಪ್ರಯೋಜನಗಳಿಗೆ ಮತ್ತೆ ಖಾತೆ ತೆರೆಯುವ ವಿಧಾನ ನೋಡ್ಕೊಳ್ಳಿ. ಅಂಚೆ ಕಚೇರಿಯಲ್ಲಿ ಅಧಿಕೃತ ಬ್ಯಾಂಕ್ ಖಾತೆಗಳಂತೆ ಹಣ ಠೇವಣಿ ಮಾಡಲು ಮತ್ತು ವಹಿವಾಟು ನಡೆಸಲು ವಿಶ್ವಾಸಾರ್ಹ ಸ್ಥಳವಾಗಿದೆ ಎಂದು ಹಿರಿಯರ ತಲೆಮಾರಿನಿಂದ ದೃಢವಾಗಿ ನಂಬಿದ್ದಾರೆ. ದೇಶದಾದ್ಯಂತ ಇರುವ ಅಂಚೆ ಕಚೇರಿಯಲ್ಲಿ ಶಾಖೆಗಳು ವಿಧ ವಿಧವಾದ ಉಳಿತಾಯ ಖಾತೆಗಳೊಂದಿಗೆ ಹೂಡಿಕೆದಾರರಿಗೆ ಆಕರ್ಷಕವಾದ ಆಯ್ಕೆಗಳನ್ನು ಒದಗಿಸಲಾಗಿದೆ. ಓಕೆ, ಪ್ರಮುಖವಾದ ಸ್ಕೀಮ್ ಪೋಸ್ಟ್ ಆಫೀಸ್ನಲ್ಲಿ ಮಾಸಿಕ ಆದಾಯ ಯೋಜನೆ ಆಗಿದೆ. ಈ ಯೋಜನೆಯಲ್ಲಿ ನೀವು ನಿಗದಿತ ಮೊತ್ತವನ್ನು ಹೂಡಿಕೆ ಮಾಡುತ್ತಿದ್ದರೆ ಈ ತಿಂಗಳಿಗೆ ನಿಗದಿತ ಬಡ್ಡಿ ಗಳಿಸುತ್ತೀರಿ. ಹೆಸರೇ ಸೂಚಿಸುವಂತೆ ದೇಶದಾದ್ಯಂತ ಯಾವುದೇ ಅಂಚೆ ಕಚೇರಿಯಲ್ಲಿ ಈ ಯೋಜನೆ ಹೂಡಿಕೆ ಮಾಡಬಹುದು. ಓಕೆನಾ? ಇದರ ಬಗ್ಗೆ ಇನ್ನೂ ಸ್ವಲ್ಪ ನೋಡೋಣ ಬನ್ನಿ. ಪೋಸ್ಟ್ ಆಫೀಸ್ ಮಾಸಿಕ ಆದಾಯ ಯೋಜನೆ ಭಾರತದಲ್ಲಿ ಸುರಕ್ಷಿತ ಹೂಡಿಕೆ ಆಯ್ಕೆಯಾಗಿದೆ. ಇದು ಸಹಕಾರದ ಬೆಂಬಲಿತ ಯೋಜನೆಗಳಾಗಿದ್ದು ನಿಮಗೆ ನಿರ್ದಿಷ್ಟ ಮೊತ್ತಗಳನ್ನು ಹೂಡಿಕೆ ಮತ್ತು ಪ್ರತಿ ತಿಂಗಳು ಸ್ಥಿರ ಬಡ್ಡಿಯ ನೀಡುತ್ತದೆ. ಈ ವರದಿಯಲ್ಲಿ ನಾವು ಕೂಡ 2024 ಪ್ರಮಿಸಸ್ನ ಬಡ್ಡಿ ದರ, ವೈಶಿಷ್ಟ್ಯಗಳು ಮತ್ತು ಖಾತೆದಾರರ ತೆರೆಯುವ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀವಿ. ನೋಡ್ಕೊಳ್ಳಿ, ಪೋಸ್ಟ್ ಆಫೀಸ್ ಮಾಸಿಕ ಆದಾಯ ಯೋಜನೆ, post office monthly income scheme ನೋಡ್ಕೊಳ್ಳಿ. ಪೋಸ್ಟ್ ಆಫೀಸ್ನ ಮಾಸಿಕ ಆದಾಯ ಯೋಜನೆಯಲ್ಲಿ ಬಂಡವಾಳ ಖಾತರಿ ಬಡ್ಡಿಯೊಂದಿಗೆ ಶಾಶ್ವತವಾಗಿ ಬೆಳೆಸಲು ವಿನ್ಯಾಸಗೊಳ್ಳುತ್ತದೆ. ಈ ಹೂಡಿಕೆಯಲ್ಲಿ 5 ವರ್ಷಗಳ ಅವಧಿಯಲ್ಲಿ ಅಂತರದಲ್ಲಿ ಬಂಡವಾಳವನ್ನು ಸುರಕ್ಷತೆ ಮತ್ತು ಪ್ರತಿವಾರ್ಷಿಕ ಬಡ್ಡಿಯನ್ನು ನಿರೀಕ್ಷಿಸುತ್ತದೆ. ನೆಕ್ಸ್ಟ್ 2024ರ ಬಡ್ಡಿ ದರ ನೋಡ್ಕೊಳ್ಳಿ. ಪ್ರಸ್ತುತ ಬಡ್ಡಿ ದರವು ವಾರ್ಷಿಕವಾಗಿ 7.40% ಆಗಿದ್ದು, ಇದು ವಾರ್ಷಿಕವಾಗಿ ಪಾವತಿಸಲಾಗುತ್ತದೆ. ಬಂಡವಾಳ ಮೇಲೆ ಸ್ಥಿರ ಮತ್ತು ಖಾತರಿಯ ಆದಾಯವನ್ನು ಒದಗಿಸುತ್ತದೆ. ನೋಡ್ಕೊಳ್ಳಿ, ಈ ಥರ ಎಲ್ಲ ವೈಶಿಷ್ಟ್ಯಗಳು ಮತ್ತು ಪ್ರಯೋಜನಗಳು ನೋಡ್ತಾ ಹೋಗೋಣ. ಕ್ಯಾಪಿಟಲ್ ಪ್ರೊಟೆಕ್ಷನ್: ಈ ಯೋಜನೆ ಸರ್ಕಾರ ಬೆಂಬಲಿತ ಮತ್ತು ಮೌಲ್ಯಕ ಮೆಟರ್ನಡಿವರೆಗೆ ನಿಮ್ಮ ಹೂಡಿಕೆ ಸುರಕ್ಷಿತವಾಗಿರುತ್ತೆ. ಓಕೆನಾ? ಪ್ರೊಟೆಕ್ಷನ್ ಕೂಡ ಇರುತ್ತೆ. 5 ವರ್ಷಕ್ಕೆ ಲಾಕಿನ್ ಅವಧಿಯೊಂದಿಗೆ ಖಾತೆ ನಿರ್ಬಂಧಿಸಲು ಸುಲಭವಾಗಿದೆ. ಖಾತೆಯ ಸಂಪೂರ್ಣವಾಗುವವರೆಗೂ ನೀವು ನಿಮ್ಮ ಹೂಡಿಕೆಯನ್ನು ಹಿಂಪಡೆಯಬಹುದು ಎಂದು ಮರು ಹೂಡಿಕೆ ಮಾಡಬಹುದು. ಲೋ ರಿಸ್ಕ್, ರಿಸ್ಕ್ ಇರಲ್ಲ. ಅಫೋರ್ಡಬಲ್ ಡೆಪಾಸಿಟ್ 1000ದಿಂದ ಸ್ಟಾರ್ಟ್ ಆಗುತ್ತೆ. ಓಕೆನಾ? 9 ಲಕ್ಷ ಮತ್ತು ಒಂಟಿ ಜಂಟಿ 15 ಲಕ್ಷ ಹೂಡಿಕೆ ಮಾಡಬಹುದು. ಈಸಿ ನಾಮಿನಿ ಸೆಲೆಕ್ಷನ್ ಕೂಡ ಇರುತ್ತೆ. ನೆಕ್ಸ್ಟು ರೀಇನ್ವೆಸ್ಟ್ಮೆಂಟ್ ಕೂಡ ನೀವು ಮಾಡ್ಬೋದು. ಇವಾಗ ಯಾವ ಥರ ನೀವು ಓಪನ್ ಮಾಡೋದು ಅಂತ ನೋಡ್ಕೊಳ್ಳಿ. ಪೋಸ್ಟ್ ಆಫೀಸ್ನಲ್ಲಿ ಉಳಿತಾಯ ಖಾತೆ ತೆಗೆಯಲು ನೀವು ಮೊದಲನೇದಾಗಿ ನಿಮ್ಮ ಪೋಸ್ಟ್ ಆಫೀಸ್ನ ಉಳಿತಾಯ ಖಾತೆ ತೆಗೆಯಬೇಕು. ನೆಕ್ಸ್ಟು ಅರ್ಜಿ ನಮೂನೆ ಸಂಗ್ರಹಣೆ. ನೆಕ್ಸ್ಟ್ ನಿಮ್ಮ ಸ್ಥಳದಲ್ಲಿ ಅಂಚೆ ಕಚೇರಿಯಿಂದ ಪ್ರಾಮಿಸ್ ಅರ್ಜಿ ನಮೂನೆಯನ್ನು ಪಡೆಯಿರಿ. ಅರ್ಜಿ ಭರ್ತಿ ಮತ್ತು ದಾಖಲೆಗಳ ಸಲ್ಲಿಕೆ ಎಲ್ಲನೂ ಕೂಡ ಅಪ್ಲೈ ಮಾಡಿ ಭರ್ತಿ ಮಾಡಿ. ಅಗತ್ಯ ಇರುವ ದಾಖಲೆಗಳನ್ನು ID ಮತ್ತು ವಸತಿ ಪುರಾವೆ, ಎರಡು ಪಾಸ್ಪೋರ್ಟ್ ಗಾತ್ರದ ಫೋಟೋವನ್ನು ಅರ್ಜಿ ಸಲ್ಲಿಸಿ. ಆವಾಗ ನಿಮ್ಮ ಖಾತೆ ಓಪನ್ ಆಗುತ್ತೆ. ಖಾತೆ ವಿವರ ಪಡೆಯೋದಕ್ಕೆ ಪೋಸ್ಟ್ ಆಫೀಸ್ನಿಂದ ನಿಮ್ಮ ಖಾತೆ ವಿವರವನ್ನು ಪಡೆಯಿರಿ. ಪ್ರಮುಖ ಅಂಶಗಳು ಎಲ್ಲನೂ ಕೂಡ ಚೆಕ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.